ಜನನಾಯಕ ಎಂದೇ ಹೆಸರು ಮಾಡಿರುವ ಸಮಾಜ ಸೇವಕ ಕೆ ಕೆಂಪರಾಜುರವರು ಜ್ಯೋತಿ ಬೆಳಗಿಸಿ ರೈತರಿಗೆ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಸುಗಳಿಗೆ ಬೂಸ ನೀಡುವ ಮುಖಾಂತರ ಸಂಕ್ರಾಂತಿ ಹಬ್ಬಕ್ಕೆ ಶುಭಾಶಯ ಕೋರಿದರು. ನಮ್ಮ ನಡೆ ಗ್ರಾಮ ಸ್ವರಾಜ್ ಕಡೆ ಎಂದರು. ಗ್ರಾಮ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಪೂರ್ವಭಾವಿ ಸಭೆಯನ್ನು ಕರೆದು ಅನೇಕ ವಿಷಯಗಳನ್ನು ಚರ್ಚಿಸಲಾಗಿದೆ. ನಂತರ ಈ ಸಂದರ್ಭದಲ್ಲಿ ಕೆಂಪರಾಜರವರು ಮಾತನಾಡಿ,
ಎತ್ತುಗಳಿಗೆ ಅಂದ್ರೆ ರೈತ ಮಿತ್ರ ಎತ್ತುಗಳಿಗೆ, ರೈತರ ವಾಹನಗಳೇ ಬೆನ್ನೆಲುಬು ಕಾರ್ಯಕ್ರಮ, ಹಾಗೆ ಗ್ರಾಮ ಪಂಚಾಯತಿ ಸ್ಥಳೀಯ ಚುನಾವಣೆಗಳ ಒಂದು ಪೂರ್ವಭಾವಿ ಸಭೆ. ಬರೋಕ್ಕಾಗೋದಿಲ್ಲ, ಜೊತೆಲೆ ಕರೆ ನಾವು ತೊಂದರೆ ಕೊಡೋದು ಬೇಡ ಅಂತ ನಾವು ಒಂದೇ ವೇದಿಕೆ ಮಾಡಬೇಕು ಅಂತ ಇವತ್ತು ಕಾರ್ಯಕ್ರಮ ನಂಬ್ಕೊಂಡು ಈ ಕಾರ್ಯಕ್ರಮದ ಮೇಲೆ ಇರೋಂಥ ಎಲ್ಲ ನನ್ನ ಮುಖಂಡರುಗಳೇ, ಇಷ್ಟೊತ್ತು ನಮ್ಮ ಮಂಜು ಅದನ್ನ ಪುನಃ ಪುನಃ ನಾವು ಹೇಳೋದು ಬೇಡ, ಯಾಕಂದ್ರೆ ನಾನೇ ಮಾಡಿ ನಾನೇ ಹೊಗಳ್ಕೊಳ್ಳೋದು ಬೇಡ, ಅದು ಜನ ಮನಸ್ಸಲ್ಲಿದ್ರೆ ಸಾಕು. ಇವತ್ತು ನಮ್ಮ ರಾಜಶೇಖರ್ ಅವ್ರು ಹೇಳಿದ್ರು, ಯಾಕೆ ಬೂಸ ಮುಟ್ಟ ಕೊಡ್ತೀರಿ, ಜನರು ತಿನ್ನಕ ಇಲ್ಲ ನಿಮ್ಮ ಕುಟುಂಬದವ್ರು ತಿನ್ನಕ? ನಿಮ್ಮ ಕುಟುಂಬದವ್ರಿಗೆ ಮತ್ತೆ ಅಕ್ಕಪಕ್ಕ ಊರುಗಳವ್ರಿಗೆ ದವಸ ಧಾನ್ಯ ಬೆಳಿಬೇಕಂದ್ರೆ ಆ ಎತ್ತುಗಳು ನಿಮಗೆ ಬೆನ್ನೆಲುಬು. ಆ ಬೆನ್ನೆಲುಬಿಗೆ ನಿಮಗೆ ಸಪೋರ್ಟ್ ಆಗಿರ್ಬೇಕಂದ್ರೆ ಅವರು ಅವು ಪುಷ್ಟಿಯಾಗಿರ್ಬೇಕು. ಆ ಬಸವಣ್ಣನ ನಾವು ಎಷ್ಟು ಪ್ರೀತಿ ಮಾಡ್ತೀರಿ, ಅವು ನಮ್ಮನ್ನಷ್ಟೇ ಮೆರೆಸ್ತವೆ. ಯಾವುದೋ ಒಂದು ರೂಪದಲ್ಲಿ ದೇವ್ರ ರೂಪದಲ್ಲಿ ಬಂದು ನಮ್ಗೆ ಆಶೀರ್ವಾದ ಮಾಡ್ತದೆ. ಸೊ ಅದಕ್ಕೆ ನಾವು ಇವತ್ತು ನಾನು ಈ ಕ್ಷೇತ್ರಕ್ಕೆ ಬಂದಾಗ ನಿಮ್ಮ ಗ್ರಾಮಗಳಿಗೆ, ನಿಮ್ಮ ಪಂಚಾಯತಿಗೆ ಬಂದು ಬೂಸ ಮೂಟೆ ಕೊಡೋ ಕಾರ್ಯಕ್ರಮ ನಾನು ಮಾಡಿದ್ದೀನಿ. ನಾನು ಮಾಡಿದ್ದೀನಿಲ್ಲ, ಅಲ್ಲೇ ಬಂದು ಮಾಡಿದೆ. ಸ್ವಲ್ಪ ಗೊಂದಲಗಳಾಯಿತು, ಗಾಡಿಗಳು ಹೋಗೋದು ಬರೋದು. ಅದರಿಂದ ಚುನಾವಣೆ ಬಂತು, ಚುನಾವಣೆ ಮುಗೀತು, ಮತ್ತೆ ನಮಗೆ ಮನಸ್ಸಿರ್ಲಿಲ್ಲ. ಯಾವ ಸೇವೆ ಮಾಡ್ತೀರೋ ಬಿಡ್ತೀರೋ, ಈ ಸೇವೆ ನಿಲ್ಲಿಸಬಾರ್ದು ಅಂದ್ಬಿಟ್ಟು ನಾನು ಎರಡು ವರ್ಷದಿಂದ ನಮ್ಮ ಮುಖಂಡರಿಗೆ ಹೇಳಿ ನಮ್ಮ ಮುಖಂಡರ ಮುಖಾಂತರ ತಲುಪಿಸ್ತಾ ಇದ್ದೆ.
ಈ ಸತಿ ನಾನೇ ನಿಮ್ನೆಲ್ಲ ನೋಡ್ಬೇಕು, ಮಾತಾಡ್ಬೇಕು, ಹಂಗೆ ನಮ್ಮ ಚುನಾವಣೆದಂಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಯಾರ್ಯಾರು ಬರ್ತಾರೆ, ಹೆಂಗೆ ಹೆಂಗೆ ಬರ್ತಾರೆ, ನೀವು ಹಂಗೂ ಕುತೂಹಲ ಅಲ್ಲ, ಏನಪ್ಪ ಬೇರೆ ಬೂಸ ಮೂಟೆ ಕೊಡ್ತಾರೆ ಅನ್ನ ಇರೋದಿಲ್ಲ ಅಂತ, ಕರೆಕ್ಟಾ? ಇಲ್ಲ ಬೇರೆ ಬೂಸ ಮೂಟೆ ಮಾತ್ರ ಬೇಕಾ? ಸೊ ಮುಖಂಡರುಗಳು ಬಂದಿದ್ದೀರಿ, ಜವಾಬ್ದಾರಿ. ಸ್ಥಳೀಯ ಚುನಾವಣೆಗಳಲ್ಲಿ ನಿಮ್ಮ ಮನೆ ಓಟ್ ಹಾಕ್ರಪ್ಪ, ನಿಮ್ಮ ಅಕ್ಕಪಕ್ಕದ ಓಟ್ ಹಾಕ್ರಪ್ಪ ಅಂತ ಅಷ್ಟೇ ಕೇಳೋದು. ನಿಮ್ಮ ಆಸ್ತಿ ಪಾಸ್ತಿ ಏನ್ ಕೇಳ್ತೀರಾ? ಕೇಳ್ತೀರಾ? ನಿಮ್ಮ ಒಂದು ಓಟು ಐದು ವರ್ಷ ಅಭಿವೃದ್ಧಿಯಲ್ಲಿ ಮೀಸಲಿಟ್ಟಿರ್ತದೆ ಒಂದು ಓಟು. ಇವತ್ತು ಕೆಲವರು ನನ್ಗೆ ಫೋನ್ ಮಾಡಿ ಹೇಳ್ತಾರೆ, ಅಣ್ಣ ತಪ್ಪು ಮಾಡಿದ್ರಿ ನಾವು ಓಟ್ ಹಾಕಿ ಬೇರೆ ಕಡೆ ಓಟ್ ಹಾಕಿದ್ರೆ ನಮ್ಗೆ ಹೇಳ್ತಾರೆ ನಿಮ್ಗೆ ಹಾಕ್ಬೇಕಾಗಿತ್ತು ಓಟು ಅಂತ. ಅಟ್ಲೀಸ್ಟ್ ಇವಾಗಾದ್ರೂ ಪಶ್ಚಾತ್ತಾಪ ಪಟ್ಟು ನೋವು ಅವರಿಗೆ ಮನವರಿಕೆ ಆಗಿದೆ. ಕೆಲವರಿಗೆ ಕೆಲವರಿಗೆ ದಳ್ಳಾಳಿಗಳು ವ್ಯಾಪಾರದವ್ರು ನಿಲ್ಲಿಸಿಲ್ಲ. ಇವತ್ತು ಹೇಳುದು ಅನೇಕ ಜ ಅನೇಕ ಜನ ಯಾರು ಹೋಗ್ತಾ ಇಲ್ಲ. ನಮ್ಮ ಪಾರ್ಟಿಯವ್ರು ಯಾರು ಹೋಗಿದ್ದಾರೆ, ಒಬ್ಬರೇ ಇಬ್ಬರು ಹೋಗಿದ್ದಾರೆ, ಬೇರೆ ಪಾರ್ಟಿಯವ್ರು ಹೋಗ್ತಾ ಇದ್ದಾರೆ. ಹೋದ್ರೂ ಅಲ್ಲಿರೋರು ನನ್ಗೆ ಫೋನ್ ಮಾಡ್ತಾ ಇದ್ದಾರೆ, ಅಣ್ಣ ಇದು ತುಂಬೇ ಬಿಟ್ಟದ ಬೋಟ್, ಯಾವ ಮುಳ್ಕಂತದ ಗೊತ್ತಿಲ್ಲ ಬೋಟು, ಬಿರಿನ್ ಬಂದ್ಬಿಡ್ತೀರಿ ನೀವು, ಕರೆ ಕೊಡೋಣ ಸಾಕು ಅಂತ. ಅನೇಕ ಜನ ಫೋನ್ ಮಾಡ್ತಾರೆ, ಬೋಟ್ ತುಂಬಿಟ್ಟಿದೆ ಅಣ್ಣ, ಸಮುದ್ರದಾಗಿದ್ದೀರಿ ನಾವು ಇವಾಗ, ಎಲ್ಲಿ ಮುಳ್ಕಂತಾರೆ ಗೊತ್ತಿಲ್ಲ ನಾವು ಅಂತಾರೆ. ಸೇರ್ಪಡೆ ಆಗ್ತಾರೆ, ಸೇರ್ಪಡೆ ಆಗ್ತಾರೆ, ಯಾರು ಹೊಸಬರೇ ಸೇರ್ಪಡೆ ಆಗ್ತಾ ಇಲ್ಲ. ವ್ಯಾಪಾರ. ಇವತ್ತು ಮೊನ್ನೆ ಯಾರೋ ಒಬ್ರು ಯುವ ನಾಯಕರು ಹೋದ್ರು, ನನಗೆ ಮಾಹಿತಿ ಬಂದಿದ್ದು, ಸೇರ್ಪಡೆ ಆದ್ರೆ ಎರಡೂವರೆ ಲಕ್ಷ ಕೊಡ್ತೀನಿ. ಸೇರ್ಪಡೆ ಆಗಿ ವ್ಯಕ್ತಿಗೆ ಲಾಸ್ಟ್ ಹೋಗಿದ್ದು ಬೇರೆ ಒಂದ್ ಲಕ್ಷನೇ, ಇನ್ನು ಒಂದೂವರೆ ಲಕ್ಷ ಸೆಂಟರ್ ದಲ್ಲಾಳಿ ತಿಂದಾಕ್ಬಿಟ್ಟವ್ರು ಪಾಪ, ಅವ್ರವ್ರಿಗೆ ಜಗಳ ಸ್ಟಾರ್ಟ್ ಆಗ್ಬಿಟ್ಟೈತೆ. ಸೊ ಅದರಿಂದ ನಾವು ಆ ಕೆಲಸ ಮಾಡೋದು ಬೇಡ. ನಾವು ನೋಡಿ ಇವತ್ತು ನಿಮ್ಗೆ ನಾನು ಬೂಸ ಬಟ್ಟೆ ಕೊಡ್ತೀನಿ, ನಿಮ್ಮ ಎತ್ತುಗಳಿಗೆ ಉಳಿದು ನಿಮ್ಮ ಜಮೀನಲ್ಲಿ ಭೂಮಿ ಬೆಳೆದು ಬೆಳೆ ಬೆಳೆದು ನೀವು ತಗೊಂಡಾಗ ದವಸ ಧಾನ್ಯನ ಬೇರೆ ಮಾಡಿದ್ರೆ ನೂರಾರು ಜನಕ್ಕೆ ರೇಷನ್ ಸಿಗುತ್ತೆ. ಮುಂದಿನ ತಿಂಗಳಲ್ಲಿ ರೈತರಿಗೆ ಒಳ್ಳೆ ಒಂದು ಬೆಲೆ ಬರುತ್ತೆ. ಇವತ್ತು ನಾನು ಅನೇಕ ಕಡೆ ಕೇಳಿದ್ದೀನಿ ಯುವಕರಿಗೆ, ಅಣ್ಣ ರೈತರ ಮಕ್ಕಳಿಗೆ ಹೆಣ್ಣು ಕೊಡೋದಿಲ್ಲ, ರೈತರ ಮಕ್ಳು ಕಂಡ್ರೆ ಅಸಹ್ಯ ಪಡ್ತಾರೆ, ಕಾಲ ಹತ್ರ ಬಂದ್ ಬರ್ತಾ ಇದೆ, ನಿಮ್ಮ ಹತ್ರ ಬರ್ತಾ ಇದೆ, ರೈತರಿಗೆ ಒಳ್ಳೆ ಬೆಲೆ ಒಳ್ಳೆ ಗೌರವ ಸಿಗುವಂತ ದಿನಗಳು ತುಂಬಾ ದೂರ ಇಲ್ಲ, ಹತ್ರನೇ ಇದೆ. ಎಲ್ಲ ಜಾಗೃತರಾಗಿರಿ, ಯಾಮಾರಕ್ ಹೋಗ್ಬೇಡ್ರಿ. ನಿಮ್ನ ಯಾಮಾರಿಸ್ತಾರೆ, ಯಾಮಾರಿಸ್ತಾನೆ ಇದ್ದಾರೆ. ಇವಾಗ ರಾಜಶೇಖರ್ ಹೇಳಿದ್ರು, ಏನೋ ಮಾಡ್ತಾರೆ ಅಂತ ಅಷ್ಟು ಕೊಡ್ತಾರಂತೆ ಗ್ರಾಮ ಪಂಚಾಯತಿಗೆ ಅನುದಾನಗಳು, ಇಷ್ಟು ಕೊಡ್ತಾರಂತೆ ಮೆಂಬರ್ಗೆ ಅಂತ. ಚುನಾವಣೆ ಓಟ್ ಹಾಕ್ಸ್ಕೊಂಡು ಹಂಗೆ ತಾನೇ ಹೇಳಿದ್ದು. ಒಬ್ಬ ರೈತರುಗಳಿಗೆ ಇಂಡಿವಿಜುವಲ್ ಪಂಪ್ ಸೆಟ್ ಹಾಕ್ಸ್ಕೊಡ್ತೀನಿ, ಹಾಕ್ಸ್ಕೊಟ್ರನಪ್ಪ? ಟಿ ಸಿ ಟಿ ಸಿ ಹಾಕ್ಸ್ಕೊಟ್ರನಪ್ಪ? ಕುಡಿಯೋ ನೀರ್ಗೆ ಐದು ರೂಪಾಯಿ ಹತ್ತು ರೂಪಾಯಿ ಇವತ್ತಿಗೂ ನಿಂತಿಲ್ಲ. ಕೆಲವು ಊರಲ್ಲಿ ಕುಡಿಯೋ ನೀರು ಇಲ್ಲೇ ಇಲ್ಲ. ಕಿಡ್ನಿಗಳು ಫೇಲ್ ಆಗಿ ಜಾಂಡೀಸ್ ಬಂದು ಇವತ್ತು ತಿಂಗಳಿಗೆ ನಾಲ್ಕು ಜನ ಐದು ಜನ ಸಾಯ್ತದೆ. ಯಾರು ಲೆಕ್ಕ ನಿಮ್ಗೆ ಕೊಡ್ತಾ ಇಲ್ಲ. ಇದನ್ನ ನಾವು ಹೇಳಿದ್ರು ಅಯ್ಯ ಅವ್ನು ಬರ್ತಾನೆ ಹೇಳ್ತಾರೆ ಅಂತ ನೀವು ಕೆಲವರು ಕಿವಿಗೆ ಹೋಗ್ಬಿಡ್ತೀರಿ. ಇದನ್ನ ನಾವು ಹೇಳಿದ್ರೆ ಸತ್ಯಾಂಶನೇ ಹೇಳೋದು. ಇವತ್ತು ನಮ್ಮ ಆಸ್ಪತ್ರೆಗೆ ಹೋದ್ರಿ, ಆ ನಾಯಕ ಜನಾಂಗದವರು, ಆ ನಾಯಕ ಜನಾಂಗದವ್ರ ಪರವಾಗಿ ನಾವು ಅಧಿಕಾರಿಗಳಿಗೆ ಕೇಳಿದ್ರೆ ಕೆಲವರು ನಮ್ಮನ್ನ ನಾಯಿಗಳು ಹೋಲ್ಸ್ಕೊಂತಾರೆ. ನಾವು ಬೀದಿ ನಾಯಿಗಳೇ, ಹೌದು ಒಪ್ಕೊಂತೀನಿ. ನೀವ್ಯಾವ ನಾಯಿ? ಸಾಕಿರೋ ನಾಯಿನಾ? ಸಾಕಿರೋ ನಾಯಿನಾ? ಹೊಗಳ್ತೀರಿ ವೇದಿಕೆ ಮೇಲೆ ಶಾಸಕರು ಆನೆ ಆನೆ ತರ ಅಂತ. ಅವ್ರಿಗೆ ಗೊತ್ತಿಲ್ಲ ಆ ಆನೆಗೆ ಜ್ಞಾಪಶಕ್ತಿ ಇಲ್ಲ ಅಂತ. ರಿಯಲ್ ರೀ, ಆನೆಗೆ ಜ್ಞಾಪಶಕ್ತಿ ಇಲ್ಲ. ಅದು ಹೋಗಿದ್ದ ದಾರಿ ನೋಡಿದ್ರೆ ರೈತರು ತೋಟಲಾಗಂಡ ತೋಟಲಾಗಂಡ ಎಲ್ಲಂದಲ್ಲಿ ಹೋಗುತ್ತೆ. ಮತ್ತೆ ರಿಟರ್ನ್ ನಾವು ಯಾವ ದಾರಿ ಬಂದಿರೋದು ಅದು ಜ್ಞಾಪಶಕ್ತಿ ಇರಲ್ಲ. ಬೇಕಾದ್ರೆ ಬೇಕಾದ್ರೆ ಯಾರನ್ನ ಕೇಳ್ಕೊಳ್ಳಿ, ನಿಜ ಅಲ್ವಾ ಅದು? ಅದೇನೇ ಅವ್ರ ಅವ್ರ ಲೀಡರ್ಗಳು ಹೇಳ್ತಾರೆ ಇವತ್ತು, ನಮ್ಮ ನಮ್ಮ ನಾಯಕರು ನಾನೇ ಇದ್ದಂಗೆ ಎಲ್ಲಿ ಬೇಕೋ ಹೋಗ್ಬೋದು, ಯಾವ ರೈತರ ಜಮೀನ ಮೇಲೆ ಹೋಗ್ಬೋದು, ಯಾವ ಸ್ಕೂಲ್ ಮಾಸ್ಟರ್ ಮೇಲೆ ಹೋಗ್ಬೋದು ಅಂತ ಅವರು ಹೇಳ್ತಾ ಇದ್ದಾರೆ. ಆಡ ಮಗುನು ಗೊತ್ತು ಇವತ್ತು ಹಳ್ಳಿ ಹಳ್ಳಿಗೂ. ಇವತ್ತು ನನ್ನ ಕೈ ಮುಗಿ ಕೇಳೋದೇನಂದ್ರೆ, ನಿಮ್ಮ ಗ್ರಾಮ ಪಂಚಾಯತಿ ನಿಮ್ಮ ನಾಯಕರನ್ನ ಆಯ್ಕೆ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಪರವಾಗಿ ಧ್ವನಿ ಅಂತ ಆಯ್ಕೆ ಮಾಡ್ಕೊಳ್ಳಿ. ಯಾರಿದ್ದಾರೆ ಶಾಸಕರನ್ನ, ಈ ತಾಲೂಕಿನ ಶಾಸಕರನ್ನ ಕೇಳಂತಾರೆ ಯಾರಿದ್ದಾರೆ? ಬರ್ಲಿ ಮುಂದೆ, ನಾನು ಕೇಳ್ತೀನಿ, ನಾನು ಕೆಲಸ ಮಾಡಿಸ್ತೀನಿ, ನಮ್ಮ ಲೀಡರ್ ಕೈಯಾಗ ಅಂತ ಇಲ್ಲಿ ಯಾರೋ ಬಂದು ನಿಂತ್ಕೊಂಡು ಹೇಳಿ ಬರ್ಲಿ, ಯಾವ್ದಾರ ಟಿವಿ ಚಾನಲ್ ಮುಂದೆ ಬರ್ಲಿ, ಮಾತಾಡ್ತೀನಿ. ಮಾಡ್ಬೇಕಾಗಿರೋದನ್ನು ಅನೇಕ ಕಾರ್ಯಕ್ರಮಗಳು ಇವತ್ತು ಹಾಳಾಗೋಗಿದೆ. ಅದು ಬಿಟ್ಬಿಟ್ಟು ಸುಮ್ಮನೆ ಕಾಟಾಚಾರಕ್ಕೆ ಬರೋದು. ಅಂಗವಿಕಲರು ನಮ್ಮ ರಾಜಶೇಖರ್ ಹೇಳಿದ್ರು, ಹೌದು, ಐದರಿಂದ ಎಂಟು ಸಾವಿರ ಇದೆ. ಎಲ್ಲ ಅಂಗವಿಕಲರು ಕೊಟ್ಟು ವೀಲರು ದ್ವಿಚಕ್ರ ವಾಹನ ಕೊಟ್ಟಿದ್ದೀರಾ? ಎರಡು ವಾಹನ ಕೊಟ್ಬಿಟ್ಟು ನಾನು ದ್ವಿಚಕ್ರ ವಾಹನ ಕೊಟ್ಟೆ. ಐದು ಜನ ರೈತರಿಗೆ ಪಂಪ್ ಸೆಟ್ ಕೊಟ್ಬಿಟ್ಟು ನಾನು ಪಂಪ್ ಸೆಟ್ ಕೊಟ್ಟೆ.
ಮಾಡ್ಬೇಕಾಗಿರೋಂಥ ಯೋಜನೆಗಳು, ಜಿಲ್ಲಾ ಪಂಚಾಯತ್ ಇಲಾಖೆ ಯೋಜನೆಗಳೆಲ್ಲ ನೀವು ನಮ್ದು ಅಂತ ಹೇಳ್ಬಾರ್ದು. ನೀವೇನ್ ಹೇಳಿದಿರಿ ಚುನಾವಣೆ ಸಂದರ್ಭದಲ್ಲಿ, ಏನೇನು ಆಶ್ವಾಸನೆ ಕೊಟ್ಟಿದ್ದೀರಿ, ನಮ್ಮ ಹತ್ರ ರೆಕಾರ್ಡ್ ಇದೆ. ಫಸ್ಟ್ ಅದನ್ನ ಫಿಲ್ಫಿಲ್ ಮಾಡಿ, ಆಮೇಲೆ ಸೇರ್ಪಡೆ ಮಾಡಿಸ್ಕೊಂಡತ್ರಿ. ಸೇರ್ಪಡೆ ಮಾಡೋದಾದ್ರೂ ಅಟ್ಲೀಸ್ಟ್ ಅರ್ಥ ಮಾಡ್ಕೊಬೇಕು ಯಾವ ತರ. ಈಗ ನಾನು ಕೇಳ್ಪಟ್ಟಿದ್ದೀನಪ್ಪ, ಬೇರೆ ತಾಲೂಕುಗಳಲ್ಲಿ ಬೇರೆ ಕ್ಷೇತ್ರಗಳಲ್ಲಿ ಸೇರ್ಪಡೆ ಆಗೋದು ಏನಕ್ಕಪ್ಪ ಅಂದ್ರೆ, ಈ ನಮ್ಮ ಶಾಸಕರು ನಮ್ಮ ತಾಲೂಕ ಒಂದು ದೊಡ್ಡ ಡ್ಯಾಮ್ ಕಟ್ಬಿಟ್ಟಿದ್ದಾರೆ, ನಮ್ಗೆಲ್ಲ ಅನುಕೂಲಪ್ಪ, ನಾವು ಸೇರ್ಪಡೆ ಆಗ್ತೀರಿ. ಒಂದು ಇಂಜಿನಿಯರ್ ಕಾಲೇಜ್ ತಂದ್ಬಿಟ್ಟಿದ್ದಾರೆ, ನಮ್ಮ ಮಕ್ಕಳಿಗೆಲ್ಲ ಒಳ್ಳೇದಾಗುತ್ತೆ, ನಾವು ಸೇರ್ಪಡೆ ಆಗ್ತೀರಿ. ಏನೂ ಮಾಡಿಲ್ಲ ಅಭಿವೃದ್ಧಿ. ಮೂರು ವರ್ಷ ಮೂರು ಸೊನ್ನೆ ಮೂರು ಕೋಳಿ ಮೊಟ್ಟೆ ನಿಮ್ ಕೈ ಕೊಟ್ಟವ್ರೆ, ಯಾವ ಬೇಕಾದ್ರೆ ತಲೆ ಮೇಲೆ ಹೊಡ್ಕೊಳ್ರಿ ಅಂತ. ಹೋಬಳಿ ಮಟ್ಟದಲ್ಲಿ ಬಂದು ಸೇರ್ಪಡೆ ಆಗ್ಲಿ, ಪ್ರಾಮಾಣಿಕವಾಗಿ ನಮ್ಮ ಜೊತೆ ಇರೋಂಥವ್ರು ಬೇಕು. ಅಂಥವ್ರು ಯಾರೇ ಹೋಬಳಿ ಮಟ್ಟದಲ್ಲಿ ಸೇರ್ಪಡೆ ಆಗಂಥವ್ರು ಹಿಂದುಳಿದ ವರ್ಗ ಇಲಾಖೆಗೆ ಸಮುದಾಯ ಭವನ ಅವ್ರಿಗೆ ಆಗ್ಬೇಕು. ಆ ದುಡ್ಡನ್ನ ತಂದು ದೇವಸ್ಥಾನಕ್ಕೆ ಹಾಕ್ಬಿಡೋದು, ಈ ದುಡ್ಡನ್ನ ತಗೊಂಡು ದೇವಸ್ಥಾನಕ್ಕೆ ಹಾಕೋದು, ಕೈಯಿಂದ ಕೊಡ್ಬೇಕಾ ಕೊಡು, ಕೊಡಕ್ಕಾಗಲ್ಲ ನನ್ನ ಕೈಲಿ ಆಗಲ್ಲ ಅಂತೇಳು. ಅದನ್ನು ನಾನು ಮುಂದಿನ ತಿಂಗಳಲ್ಲಿ ಹೋರಾಟ ಮಾಡ್ಕೊಂತೀನಿ. ತಿರ್ಗಾ.
ಹರ್ಷ್ ಅಂತ. ನಾನು ಇದು ವಾರದಿಂದ ಇದೆ ಗೌರಿಬಿದನೂರಲ್ಲಿ ಒಂದು ಫೀಡ್ ಮೀಟರ್ ತೊಗೊಂಡು ಹೋಗ್ತೀನಿ, ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು. ಅದು ಮನೆಯಲ್ಲಿ ತೊಗೊಂಡೋಗಿ ನೆನಾಕಿ ನೋಡ್ತೀನಿ, ಲಾಸ್ಟಲ್ಲಿ ಬರೀ ಮರಳಿದೆ. ಅದಕ್ಕಿಂತ ಮುಂಚೆ ನಾನು ಹಸು ಕೊಟ್ಟಾಗ ಅದು ತಿಂದ್ಬಿಟ್ಟು ಉಗಿದಾಕ್ತಾ ಇದ್ದೆ. ನಾನು ಏನಾಗಿದೆ ಅಂತ ಬಾಯಲ್ಲಿ ಹಾಕೊಂಡು ನೋಡಿದಾಗ ನನಗೆ ಮರಳು ಕಲ್ಲಿಗೆ ಅಲ್ಲರಿಗೆ ಸಿಗುತ್ತೆ. ಅದು ಮರಳಲ್ಲಿ ನೀರಲ್ಲಿ ನೆಲಾಕ್ಬಿಟ್ಟು ನೋಡಿದ್ರೆ ಲಾಸ್ಟಲ್ಲಿ ಬರೀ ಮರಳಿರುತ್ತೆ. ನೀವು ಹಸು ಫೀಡ್ ಹಾಕುವಾಗ ನೀವು ನೀರಲ್ಲಿ ನೆನಾಕ್ಬಿಟ್ಟು ಒಂದ್ಸಲ ಚೆಕ್ ಮಾಡಿ ನೋಡಿ, ಅದ್ರಲ್ಲಿ ಮರಳಿದೆ ಅಂದರೆ ದಯವಿಟ್ಟು ಹಸುಗೆ ಹಾಕಬೇಡಿ. ಯಾಕಂದರೆ ಹಸು ಅಲ್ಲಿ ಮರಳು ಯಾರೇ ಆಗಲಿ, ಹಸು ಆಗಲಿ ನಾವಾಗಲಿ, ಹಸುಗಳಿಗೆ ಹೇಳೋಕ್ಕೆ ಆಗಲ್ಲ, ಬಾಯಿಲ್ಲ. ಇವಾಗ ನಮಗೆ ಬಾಯಿ ಇದೆ, ನಾವು ಹೇಳ್ತೀವಿ ಅಲ್ಲ ಮರಳಿದೆ ಇಲ್ವಾ ಅಂತ. ಹಸು ಅಲ್ಲಿ ಕೊಡಬೇಕಾದ್ರೆ ನಾವು ಚೆಕ್ ಮಾಡಿಬಿಟ್ಟು ಕೊಟ್ಟರೆ ಹಸು ಉತ್ತಮ ಉತ್ತಮವಾಗಿ ಹಾಲು ಕೊರೆಯೋದು ಮತ್ತು ಅದು ಆರೋಗ್ಯ ಚೆನ್ನಾಗಿರ್ತದೆ. ದಯವಿಟ್ಟು ಇದೊಂದು ನನ್ನ ಕಡೆಯಿಂದ ರಿಕ್ವೆಸ್ಟು, ನೀವೆಲ್ಲ ಹಸು ಫೀಡ್ ಕೊಡುವಾಗ ದಯವಿಟ್ಟು ನೆನೆ ಮಾಡಿ ಕೊಡಬೇಡಿ. ನೀವು ಫೀಡ್ ಯೂಸ್ ಮಾಡ್ತಾ ಇದ್ದೀರಾ, ಅದೇ ಒಂದ್ಸಲ ಚೆಕ್ ಮಾಡಿ ನೋಡಿ ನಿಮಗೆ.
ಈ ಸಂದರ್ಭದಲ್ಲಿ ಆದಿಮೂರ್ತಿ ರೆಡ್ಡಿ, ರಾಜಶೇಖರ್, ಸತೀಶ್ ಹಾಗೂ ಇನ್ನೂ ಮುಂತಾದ ಹಲವಾರು ರೈತರು ಉಪಸ್ಥಿತರಿದ್ದರು. ವರದಿ TRIKALAVANI TV twelve news, Prasannakumar.
ದಯಮಾಡಿ ವೇದಿಕೆಗೆ ಬನ್ನಿ. ಚಪ್ಪಾಳೆ ಮೂಲಕ ಅಣ್ಣವ್ರಿಗೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಈಗ ರಾಜಶೇಖರ್ ನಾಡು.
ಬೋಲೋ ಭಾರತ್ ಮಾತಾ ಕಿ. ಸಮಾಜ ಸೇವಕರು ಡಾಕ್ಟರ್.